ನಮಸ್ಕಾರ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಶರನ್ನವರಾತ್ರಿಯ ಪರ್ವಕಾಲದ ಶುಭಾಶಯಗಳೊಂದಿಗೆ ನವರಾತ್ರಿಯ ಕೊನೆಯ ದಿನವಾದಂತಹ ಇಂದು, ನಾಳೆ ಆದರೆ ವಿಜಯದಶಮಿ. ಇಂದಿನ ದಿನ ಯಾವ ಸ್ವರೂಪದ ಚಿಂತನೆಯನ್ನು ನಾವು ಮಾಡಬೇಕು? ಪೌರಾಣಿಕ ಹಿನ್ನೆಲೆಯ ಚಿಂತನೆಯನ್ನು ತೆಗೆದುಕೊಂಡ್ರೆ ಸಿದ್ಧಿಧಾತ್ರಿ ಹೆಸರಿನಲ್ಲಿಯೇ ಇದೆ. ಸಿದ್ಧಿ, ಪರಿಪೂರ್ಣತೆಯ ಫಲವನ್ನ ನಿರೀಕ್ಷೆ ಮಾಡಬಹುದಾದಂತಹ ಒಂದು ಜೀವಿ ಆರಾಧನೆ ಮಾಡಬಹುದಾದಂಥ ರೂಪವಿದ್ದರೆ ಅದು ಪರಿಪೂರ್ಣತೆಯ ರೂಪವಾದಂತಹ ಸಿದ್ಧಿದಾತ್ರಿಯ ರೂಪ. ಈಗಾಗಲೇ ಹಿಂದಿನ ದಿನಗಳಲ್ಲಿ ನಾನು ಹೇಳಿದ್ದೆ, ಪಾರ್ವತೀ ದೇವಿಯೇ ಒಂಬತ್ತು ರೂಪಗಳಲ್ಲಿ ಕಾಣಿಸಿಕೊಂಡಂತಹ ರೂಪಗಳು ಇದು. ಒಂದೊಂದು ರೂಪಗಳು ಒಂದೊಂದು ರೀತಿಯ ಬದುಕಿನ ಬವಣೆಗಳಿಗೆ ಪರಿಹಾರ ಮತ್ತು ಫಲವನ್ನು ಅನುಗ್ರಹ ಮಾಡುವಂತಹ ರೂಪಗಳು ಅಂತ ಹೇಳುವಂಥದ್ದನ್ನು ನಾವು ಪುರಾಣಗಳ ಮೂಲಕ ಕಂಡುಕೊಳ್ಳಬಹುದು. ಸಾಮಾನ್ಯವಾಗಿ ಶಾಸ್ತ್ರ ಭಾಷೆಯಲ್ಲಿ ನಮಗೊಂದು ಅಣಿಮಾದಿ ಅಷ್ಟ ಸಿದ್ಧಿ ಅಂತ ಒಂದು ಮಾತುಗಳನ್ನು ನಾವು ಕೇಳ್ತೇವೆ. ಅಣಿಮ, ಮಹಿಮ, ಘರಿಮ, ಲಘಿಮ, ಹೀಗೆ ಎಂಟು ರೀತಿಯ ಸಿದ್ಧಿಗಳನ್ನು ಶಾಸ್ತ್ರ ನಮಗೆ ಸೂಚನೆಯನ್ನು ಕೊಡ್ತದೆ. ಸಿದ್ಧಿ ಅನ್ನುವಂಥದ್ದಕ್ಕೆ ಸುಲಭವಾದಂತಹ ಅರ್ಥಚಿಂತನೆಯನ್ನು ಮಾಡುವುದಿದ್ರೆ ಕರಗತ ಮಾಡಿಕೊಳ್ಳುವುದು ಅಂತ ಹೇಳುವಂತಹ ಒಂದು ಅರ್ಥ. ಕರಗತ ಮಾಡಿಕೊಳ್ಳುವುದು ಅಂತಂದ್ರೆ ಏನನ್ನ? ವಿದ್ಯೆಗಳನ್ನ ಕರಗತ ಮಾಡಿಕೊಳ್ಳಬಹುದು. ವಿದ್ಯೆ ಅಂತಂದ್ರೆ ಏನು? ಅದನ್ನ ಜ್ಞಾನ ಅಂತಲೂ ಕೂಡ ಸಂಬೋಧನೆ ಮಾಡಬಹುದು. ವಿದ್ಯೆ ಮತ್ತೆ ಜ್ಞಾನ ಇದು ಪ್ರತ್ಯೇಕವೇ, ಆದರೆ ವಾಸ್ತವ ಜಗತ್ತಿನಲ್ಲಿ ವಿದ್ಯೆ ಮತ್ತೆ ಜ್ಞಾನ ಎರಡು ಒಂದೇ ಅನ್ನುವಂತಹ ತೀರ್ಮಾನವೂ ಇದೆ. ವಿದ್ಯೆ ಹೇಳಿದ್ರೆ ಲೌಕಿಕವಾದಂತಹ ಬದುಕಿಗೆ ಕನೆಕ್ಟ್ ಆಗಬಹುದಾದಂತಹ ಸಬ್ಜೆಕ್ಟ್ಗಳೇನಿದ್ದಾವೆ ಅದು ವಿದ್ಯೆ. ಆದರೆ ಜ್ಞಾನ ಅನ್ನುವಂಥದ್ದೇನಿದೆ ಅದು ಮನಸ್ಸಿಗೆ ಸಂಬಂಧಪಟ್ಟದ್ದು, ವಿದ್ಯೆ ಬುದ್ಧಿಗೆ ಸಂಬಂಧಪಟ್ಟದ್ದು. ಹಾಗಾದರೆ ಇಲ್ಲಿ ವರ್ಗೀಕರಣ ಆಯಿತು, ಎರಡಾಯಿತು. ನಮಗೆ ಬದುಕಿನ ಸಾರ್ಥಕತೆಗೆ ಏನು ಬೇಕು ಕೇಳಿದ್ರೆ ವಿದ್ಯೆ ಒಂದೇ ಮಾನದಂಡ ಅಲ್ಲ, ಜ್ಞಾನ ಅದು ಶ್ರೇಷ್ಠತೆ, ಜ್ಞಾನವೇ ಪ್ರಧಾನ. ಹಾಗಾದರೆ ಅಂತಹ ಜ್ಞಾನದ ಸಿದ್ಧಿ ನಮಗಾಗಬೇಕು ಅಂತಂದ್ರೆ ಸಿದ್ಧಿದಾತ್ರಿಯ ರೂಪದ ಚಿಂತನೆ, ಸಿದ್ಧಿಧಾತ್ರಿ ರೂಪದ ಆರಾಧನೆ, ಸಿದ್ಧಿಧಾತ್ರಿ ರೂಪದ ಅನುಗ್ರಹದ ರಕ್ಷೆ ಇದಿದ್ದಾಗ ನಮಗೆ ಆ ಜ್ಞಾನ ಹೇಳುವಂತಹದ್ದು ಸಿದ್ಧಿಯಾಗುತ್ತದೆ. ವಾಸ್ತವ ಇಷ್ಟೇ. ಜ್ಞಾನ ನಮಗೆ ಯಾಕೆ ಬೇಕು? ಜ್ಞಾನದಿಂದ ನಾವೇನನ್ನ ಸಾಧಿಸುವುದಕ್ಕೆ ಸಾಧ್ಯ ಅಂತ ಹೇಳುವಂಥ ಪ್ರಶ್ನೆ ನಮ್ಮೊಳಗೆ ತುಂಬ ಎಕ್ಸ್ಪರ್ಟ್ಗಳಿದ್ದಾರೆ. ಬಟ್ ಬದುಕಿನಲ್ಲಿ ಎರರ್ ರಿಸಲ್ಟ್ ವೈ? ಬದುಕಿನಲ್ಲಿ ಹಿನ್ನಡೆಗೆ ವಿದ್ಯೆಯ ಕೊರತೆ ಕಾರಣ ಅಲ್ಲ, ದೇವತಾನುಗ್ರಹಗಳು ಇಲ್ಲದೆ ಇರುವಿಕೆ ಹೇಳುವಂತಹದ್ದು ಕಾರಣ, ಜ್ಞಾನದ ಪಕ್ವತೆ ಇಲ್ಲದೆ ಇರುವಿಕೆ ಕಾರಣ. ಹಾಗಾಗಿ ಸಿದ್ಧಿದಾತ್ರಿಯ ರೂಪದಿಂದ ನಮಗೇನು ಪ್ರಾಪ್ತವಾಗುತ್ತದೆ ಕೇಳಿದರೆ, ಒಂದು ಪರಿಪೂರ್ಣತೆಯ ಜ್ಞಾನ ಪ್ರಾಪ್ತವಾಗುತ್ತದೆ. ಪರಿಪೂರ್ಣತೆಯ ಜ್ಞಾನ ನಮಗೆ ಪ್ರಾಪ್ತವಾಗಿದ್ದೇ ಹೌದಾದರೆ, ಸಿದ್ಧಿ ಆಗಿದ್ದೇ ಹೌದಾದರೆ, ಮನುಷ್ಯ ಎರಾರ್ ಟ್ರ್ಯಾಕ್ನಲ್ಲಿ ಜರ್ನಿಯನ್ನ ಮಾಡೋದೇ ಇಲ್ಲ, ತಪ್ಪು ದಾರಿಯಲ್ಲಿ ತನ್ನ ಬದುಕನ್ನ ಕೊಂಡು ಹೋಗೋದೇ ಇಲ್ಲ. ಯಾವಾಗ ಎರಾರ್ ರಿಸಲ್ಟ್ ನಮ್ಮ ಮುಂದೆ ಬರುತ್ತೆ ಕೇಳಿದ್ರೆ, ತಪ್ಪು ದಾರಿಯಲ್ಲಿ ಮನುಷ್ಯ ಸಾಗಿದಾಗ ಮಾತ್ರ ಎರಾರ್ ರಿಸಲ್ಟ್ ಹೇಳುವಂತಹದ್ದು ಬರುತ್ತೆ. ಹಾಗಾದ್ರೆ ಪರಿಪಕ್ವವಾದಂತಹ ಸಿದ್ಧಿಯುಳ್ಳಂತಹ ಜ್ಞಾನ ಅದು ತಪ್ಪು ದಾರಿಯಲ್ಲಿ ನಮ್ಮನ್ನ ಹೋಗುವುದಕ್ಕೆ ಬಿಡೋದಿಲ್ಲ. ತನ್ಮೂಲಕವಾಗಿ ಮನುಷ್ಯ ಪರಿಪೂರ್ಣ ನೆನೆಸಿಕೊಳ್ಳಲ್ಪಡ್ತಾನೆ ಅನ್ನುವಂತಹ ಫಲವನ್ನ ನಾವು ಸಿದ್ಧಿದಾತ್ರಿಯ ಆರಾಧನೆಯನ್ನ ಮಾಡುವುದರಿಂದ ನಮ್ಮ ಬದುಕಿನಲ್ಲಿ ಅದನ್ನು ಪಡೆಯುವುದಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ನಮಗೆ ಪುರಾಣ ಚಿಂತನೆಗಳು ನಮ್ಮನ್ನ ಮಾರ್ಗದರ್ಶನ ಮಾಡ್ತಾ ಇದ್ದಾವೆ. ಕೊನೆಯ ದಿನವಾದಂತಹ ಇಂದು ಸಿದ್ಧಿಧಾತ್ರಿ ಸ್ವರೂಪದಲ್ಲಿ ಪಾರ್ವತಿಯನ್ನ ಚಿಂತನೆ ಮಾಡ್ತಾ ಕಾಯ ವಾಚ ಮನಸ ಭಾವದಿಂದ ಮತ್ತೆ ಭಕ್ತಿಯಿಂದ ಬದ್ಧತೆಯಿಂದ ನಾವು ನಮ್ಮದ್ದಾದಂತಹ ಆರಾಧನೆಯ ದಾರಿಯಲ್ಲಿ ನಾವು ಸಾಗುವುದರಿಂದ ವಿಶೇಷವಾದಂತಹ ಒಂದು ಜ್ಞಾನವನ್ನ ಪಡೆದ ಜ್ಞಾನದಲ್ಲಿ ಸಿದ್ಧಿಯನ್ನ ಪಡೆದುಕೊಳ್ತಾ ನಮ್ಮದ್ದಾದಂತಹ ಬದುಕಿನ ಒಂದು ಗುರಿ ಏನಿದೆ ಅದನ್ನು ಕಂಡುಕೊಳ್ಳುವಲ್ಲಿ ಈ ಪರಿಪೂರ್ಣತೆ ಹೇಳುವಂತಹದ್ದು ಸಹಕಾರಿಯಾಗತ್ತೆ ಅನ್ನುವಂತಹ ಒಂದು ಚಿಂತನೆಯ ದಾರಿಯಲ್ಲಿ ನಾವು ಈ ದಿನದಂದು ಸಿದ್ಧಿಧಾತ್ರಿ ರೂಪದ ಆರಾಧನೆಯನ್ನು ಮಾಡಿದ್ದೇ ಹೌದಾದರೆ ವಿಶೇಷವಾದಂತಹ ಸಾರ್ಥಕತೆಯ ಭಾವವನ್ನು ನಾವು ಹೊಂದುವುದಕ್ಕೆ ಸಾಧ್ಯ ಅನ್ನುವಂತಹದ್ದನ್ನು ಪೌರಾಣಿಕವಾದಂತಹ ಹಿನ್ನೆಲೆಯಲ್ಲಿ ನಾವು ಕಂಡುಕೊಳ್ಳಬಹುದಾಗತ್ತೆ. ಜೊತೆಯಲ್ಲಿ ತುಂಬ ವಿಷಯಗಳನ್ನು ಹಂಚಿಕೊಳ್ಳುತ್ತಾ ಹಂಚಿಕೊಳ್ಳುತ್ತಾ ಇಂದಿನ ದಿನ ನಾಳೆಯದ್ದಾದಂತಹ ದಿನದ ಆಚರಣೆಯನ್ನು ನಾವು ಹೇಗೆ ಕಂಡುಕೊಳ್ಳಬೇಕು, ಪುರಾಣಗಳ ಒಂದು ವ್ಯಾಖ್ಯಾನಗಳನ್ನು ನಾವು ಗಮನಿಸುವುದು ಹೌದಾದರೆ ನಮಗೆಲ್ಲರಿಗೂ ತಿಳಿದಿರುವಂತಹದ್ದು ಕಲಿಯುಗದ ಪೂರ್ವದಲ್ಲಿದ್ದದ್ದು ದ್ವಾಪರಾಯುಗ. ದ್ವಾಪರ ಯುಗದಲ್ಲಿ ಯಾವ ಸ್ಥಿತಿಗತಿಗಳಿತ್ತು ಅನ್ನುವಂಥದ್ದು ತಮಗೆಲ್ಲರಿಗೂ ಕೂಡ ತಿಳಿದಿರುವಂತಹ ಸತ್ಯ. ಅತ್ಯಂತ ಸಮೀಪದಲ್ಲಿರತಕ್ಕಂತಹ ಭಗವಂತನ ಹುಟ್ಟಿನ ಒಂದು ಯುಗ ಇದ್ರೆ ಅದು ದ್ವಾಪರ ಯುಗ. ಕೃಷ್ಣನ ಜನನ ಕಾಲ, ಕೃಷ್ಣ ಇದ್ದ ಕಾಲ, ಕೃಷ್ಣ ಇದ್ದು ಜಗತ್ತಿಗೆ ಜ್ಞಾನ ಸಂದೇಶವನ್ನ ಕೊಟ್ಟ ಕಾಲ, ಅದೆಲ್ಲವೂ ಕೂಡ ದ್ವಾಪರ ಯುಗ. ದ್ವಾಪರ ಯುಗದಲ್ಲಿ ಎರಡು ಪಕ್ಷಗಳು, ಕೌರವ ಪಕ್ಷ, ಪಾಂಡವ ಪಕ್ಷ. ಈ ಎರಡು ಪಕ್ಷಗಳ ನಡುವೆ ಹೋರಾಟ ಯಾವುದಕ್ಕಾಗಿ ನಡೆದಿದೆ ಅನ್ನುವಂಥದ್ದು ತಮಗೆಲ್ಲ ತಿಳಿದಿರುವ ಸತ್ಯ. ವರ್ತಮಾನ ಕಾಲದಲ್ಲಿಯೂ ವಾಸ್ತವ ಜಗತ್ತಿನಲ್ಲಿಯೂ ಯಾವ ಕಾರಣಕ್ಕೆ ಸಮಾಜದಲ್ಲಿ ಘರ್ಷಣೆಗಳು, ಕೋಲಾಹಲಗಳು, ಅಪೇಕ್ಷೆಗಳು ಇಟ್ಟುಕೊಂಡು ನಡೀತದೆ ಅನ್ನುವಂಥದ್ದು ನಮಗೆಲ್ಲರಿಗೂ ತಿಳಿದಿದೆ. ಅಂತಹ ಒಂದು ಘಟನೆ, ಅಂತಹ ಒಂದು ಕಾರಣ ಒಂದು ದೊಡ್ಡ ಸಮರಕ್ಕೆ, ಯುದ್ಧಕ್ಕೆ ಸಾಕ್ಷಿಯಾಗ್ತದೆ ಅನ್ನುವಂಥದ್ದು ಕೂಡ ನಮಗೆ ತಿಳಿದಿರುವಂತಹ ಸತ್ಯ. ಅಂತಹ ಒಂದು ಸನ್ನಿವೇಶದ ಚಿಂತನೆಯನ್ನ ಮಾಡ್ತಾ ಮಾಡ್ತಾ ಅಜ್ಞಾತವಾಸಕ್ಕೆ ತೆರಳಿದಂತಹ ಪಾಂಡವರು ಅಜ್ಞಾತವಾಸವನ್ನ ಕೊನೆಗೊಳಿಸಿ, ಸಮಾಪ್ತಿಗೊಳಿಸಿ ಕೌರವ ಪಕ್ಷದೊಂದಿಗೆ ಯುದ್ಧ ಸಾರುವುದಕ್ಕೆ ಒಂದು ಮೂಲ ಏನು ಆರಂಭಿಸಿದಂತಹ ಒಂದು ಪರ್ವಕಾಲ ಇದ್ದರೆ ಅದು ನಾಳೆಯ ದಿನ, ವಿಜಯದಶಮಿಯ ದಿನ ಅನ್ನುವಂಥದ್ದನ್ನ ನಾವು ಪುರಾಣಗಳ ಚಿಂತನೆಗಳ ಮೂಲಕ ಕಂಡುಕೊಳ್ಳಬಹುದಾಗುತ್ತೆ. ಯಾಕೆ ವಿಜಯದಶಮಿ ಹೇಳುವಂತಹದ್ದು ಒಂದು ವಿಶೇಷತೆಯನ್ನು ಪಡೆದಿರುವಂತಹ ದಿನ ಅನ್ನುವಂತಹದ್ದಕ್ಕೆ ಇದೊಂದನ್ನು ಉತ್ತರವಾಗಿ ಕೊಟ್ಟಿದ್ದೇನೆ. ಜೊತೆ ಜೊತೆಗೆ ಇನ್ನೊಂದು ಉದಾಹರಣೆಯನ್ನು ಕೊಡುವುದಿದ್ರೆ, ದ್ವಾಪರ ಯುಗದ ಪೂರ್ವದಲ್ಲಿ ತ್ರೇತಾಯುಗ. ತ್ರೇತಾಯುಗದಲ್ಲಿ ರಾವ ರಾವಣ ಮತ್ತೆ ರಾಮನ ನಾವು ಸಮರ ಚಿಂತನೆಯನ್ನ ಮಾಡ್ತೇವೆ. ದುಷ್ಟ ಗುಣಗಳ ಒಂದು ಮೂರ್ತಿಯಾಗಿರತಕ್ಕಂತಹ ರಾವಣನ ಸಂಹಾರವನ್ನ ಮಾಡಿದಂತಹ ದಿನ ಯಾವುದು ಕೇಳಿದರೆ ಅದೂ ಕೂಡ ತ್ರೇತಾಯುಗದಲ್ಲಿ ಇದೇ ಶರದೃತುವಿನ ವಿಜಯದಶಮಿಯ ಪರ್ವಕಾಲದಂದು ದುಷ್ಟತೆಯ ಸಂಹಾರದ ಚಿಂತನೆ ಹೇಳುವಂತಹದ್ದು ತ್ರೇತಾಯುಗದಲ್ಲಿಯೂ ಕೂಡ ನಾವು ಕಾಣಬಹುದು. ಹಾಗಾದರೆ ಯಾರು ಸಜ್ಜನರಿದ್ದಾರೆ, ಯಾರು ಶಿಷ್ಟರಿದ್ದಾರೆ, ಯಾರು ಸತ್ಚಿಂತನೆಯನ್ನ ಬದುಕಿನಲ್ಲಿ ಅಳವಡಿಸಿಕೊಂಡಂತಹ ಬದುಕನ್ನ ಬದುಕುತ್ತಾ ಇದ್ದಾರೆ, ಅಂಥವರಿಗೆ ಖಂಡಿತವಾಗಲೂ ಕೂಡ ವಿಜಯದಶಮಿ ಹೇಳುವಂತಹದ್ದು ಅನುಗ್ರಹ ರಕ್ಷೆಯನ್ನ ಕೊಡುವಂತಹ ಪರ್ವಕಾಲ. ಯಾರು ದುಷ್ಟಚಿಂತನೆಯನ್ನ ಇರಿಸಿಕೊಂಡು ಸ್ವಹಿತಾಸಕ್ತಿಯನ್ನೇ ಪ್ರಧಾನವಾಗಿ ಬದುಕಿನಲ್ಲಿ ಅಳವಡಿಸಿಕೊಂಡು ಮುನ್ನಡಿತಾರೋ ಅಂಥವರಿಗೆ ರಾವಣನಿಗೆ ಸಿಕ್ಕ ಉತ್ತರ ಏನು, ಅಂತಹ ಉತ್ತರಗಳು ಬದುಕಿನಲ್ಲಿ ಸಿಗುತ್ತದೆ ಅನ್ನುವಂತಹ ಚಿಂತನೆಯನ್ನ ನಾವು ಇಟ್ಟುಕೊಂಡು ಈ ದಿನಗಳನ್ನು ನಾವು ಕಾಣಬೇಕು ಅನ್ನುವಂತಹದ್ದು ಶಾಸ್ತ್ರದ ಚಿಂತನೆ. ಒಟ್ಟಾರೆಯಾಗಿ ಈ ಹತ್ತು ದಿನಗಳ ನಮ್ಮ ಆರಾಧನೆ ಹೇಳುವಂತಹದ್ದು ನಮ್ಮ ಬದುಕಿನ ಸಾರ್ಥಕತೆಗೆ ಪೂರಕವಾದಂತಹ ಅನುಗ್ರಹವನ್ನ ಓಂಕಾರ ರೂಪಿಣಿಯಾಗಿರತಕ್ಕಂತಹ ಜಗನ್ಮಾತೆ ಅನುಗ್ರಹಿಸಲಿ ಅನ್ನುವಂತಹ ಒಂದು ಪ್ರಾರ್ಥನೆಯೊಂದಿಗೆ ನನ್ನ ಈ ದಿನದ ಚಿಂತನೆಯನ್ನ ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.